Agni, forever on fire.
CM ಸಿದ್ದರಾಮಯ್ಯನವರ ಕಾರ್ಯಕ್ರಮದಲ್ಲಿ ಭದ್ರತಾ ಲೋಪವಾಗಿ ಬಿಡ್ತಾ ಸಿಎಂ ಸಿದ್ದರಾಮಯ್ಯನವರಿಗೆ ಶಾಲು ಹಾಕೋದಕ್ಕೆ ಅಂತ ವೇದಿಕೆಗೆ ಒಬ್ಬ ಯುವಕ ನುಗ್ಬಿಟ್ಟಿದ್ದಾನೆ. ಯುವಕ ನುಗ್ಗಿದ ಹಿನ್ನೆಲೆ ಒಮ್ಮೆಲೆ ಸಿಎಂ ಗಲಿಬಿಲಿಗೊಂಡ್ಬಿಟ್ಟಿದ್ದಾರೆ. ಯುವಕನನ್ನ ರಕ್ಷಣಾ ಸಿಬ್ಬಂದಿ ವಶಕ್ಕೆ ಪಡೆದಿದ್ದಾರೆ. ಬೀದರ್ರಿಂದ ಬಸವ ಕಲ್ಯಾಣದ ಅನುಭವ ಮಂಟಪದಿಂದ ಹಿಡಿದು ಚಾಮರಾಜನಗರದವರೆಗೂ ಕೂಡ ನಡೀತಾ ಇರುವಂತ ಈ ಒಂದು ಕಾರ್ಯಕ್ರಮ, ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆ ನಡೀತಿರುವಂತಹ ಮಾನವ ಸರಪಳಿ ಕಾರ್ಯಕ್ರಮ ಇದು. ವಿಧಾನಸೌಧದಲ್ಲಿ ನಡೀತಾ ಇದ್ದಂತ ಈ ಕಾರ್ಯಕ್ರಮದಲ್ಲಿ ಈ ರೀತಿ ಒಬ್ಬ ಯುವಕ ವೇದಿಕೆ ಮೇಲೇನೆ ನುಗ್ಬಿಟ್ಟಿದ್ದಾನೆ. ಸಿದ್ದರಾಮಯ್ಯನವ್ರಿಗೆ ಶಾಲ್ ಹೊತ್ಸ್ಬೇಕು ಅಂತ ಏಕಾಏಕಿಯಾಗಿ ನುಗ್ಗಿದ್ದಾನೆ. ಆ ಸಂದರ್ಭದಲ್ಲಿ ರಕ್ಷಣಾ ಸಿಬ್ಬಂದಿ ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಪ್ರಜಾಪ್ರಭುತ್ವ ದಿನ ಹಿನ್ನೆಲೆ ನಡೀತಾ ಇರುವಂತಹ ಕಾರ್ಯಕ್ರಮ ಇದು ವಿಧಾನಸೌಧದಲ್ಲಿ ನಡೀತಿತ್ತು.
ಜೈ ಕರ್ನಾಟಕ ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನ ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ, ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ.
ಆ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ ಇದು.
ಜೈ ಹಿಂದ್, ಜೈ ಕರ್ನಾಟಕ. ಆಚರಣೆಯನ್ನು ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನ ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ, ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಆಚರಣೆಯನ್ನು ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನ ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ, ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ.
ಎಸ್, ವಿಶ್ವದಾದ್ಯಂತ ಕೂಡ ಪ್ರಜಾಪ್ರಭುತ್ವ ದಿನಾಚರಣೆ ಅಂದ್ರೆ ಈ ಒಂದು ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆಯಲ್ಲಿ ಒಂದು ಮಾನವ ಸರಪಳಿ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ವಿಧಾನಸೌಧದಲ್ಲೂ ಕೂಡ ಕಾರ್ಯಕ್ರಮ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಯುವಕನೋರ್ವ ವೇದಿಕೆ ಮೇಲೆ ನುಗ್ಗಿ ಬಂದಿರುವಂತ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಏಕಾಏಕಿಯಾಗಿ ಆ ಯುವಕ ಸಿದ್ದರಾಮಯ್ಯನವರಿಗೆ ಶಾಲ್ ಹೊತ್ಸ್ಬೇಕು ಅಂತ ವೇದಿಕೆ ಮೇಲೆ ಹತ್ತು ಬಿಡ್ತಾನೆ. ಒಂದು ಕ್ಷಣ ಸಿಎಂ ಸಿದ್ದರಾಮಯ್ಯನವರು ಕೂಡ ಗಲಿಬಿಲಿಗೊಳ್ತಾರೆ. ತಕ್ಷಣಕ್ಕೆ ಅಲ್ಲಿದ್ದಂತ ರಕ್ಷಣಾ ಸಿಬ್ಬಂದಿ ಕೂಡ ಅವರೆಲ್ಲ ಆ ಯುವಕನನ್ನ ವಶಕ್ಕೆ ತೆಗೆದುಕೊಂಡು ಕೆಳಗೆ ಹೋಗಿದ್ದಾರೆ. ಅಂದ್ರೆ ವೇದಿಕೆ ಕೆಳಗೆ ಇದ್ದಂತಹ ಆ ಯುವಕ ಏಕಾಏಕಿಯಾಗಿ ವೇದಿಕೆ ಮೇಲೆ ಯಾವ ರೀತಿಯಾಗಿ ಶಾಲನ್ನ ಹಿಡ್ಕೊಂಡು ಹತ್ತಿದ, ಜೊತೆಗೆ ಸಿದ್ದರಾಮಯ್ಯನವರು ಅಲ್ಲಿದ್ದಂತಹ ಜನರು ಕೂಡ ಒಂದಷ್ಟು ಆ ಕ್ಷಣಕ್ಕೆ ಗಲಿಬಿಲಿಗೊಂಡ್ಬಿಟ್ರು. ತಕ್ಷಣಕ್ಕೆ ರಕ್ಷಣಾ ಸಿಬ್ಬಂದಿ ಆತನನ್ನ ವಶಕ್ಕೆ ಪಡೆದುಕೊಂಡು ಕೆಳಗೆ ಕರ್ಕೊಂಡು ಹೋಗಿದ್ದಾರೆ. ಆ ವ್ಯಕ್ತಿ ಯಾರು, ಯಾಕೆ ಈ ರೀತಿ ಮಾಡ್ದ ಅಂತ ಇನ್ನೂ ಕೂಡ ಗೊತ್ತಾಗಿಲ್ಲ. ಅಂದ್ರೆ ಶಾಲ್ ಹೊತ್ಸೋದಕ್ಕೆ ಅಂತ ಆ ವ್ಯಕ್ತಿ ಆ ರೀತಿಯಾಗಿ ಏಕಾಏಕಿಯಾಗಿ ವೇದಿಕೆ ಮೇಲೆ ನುಗ್ಗಿದ ಅನ್ನೋದು ಅಂದ್ರೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗೆ ಬರ್ತಾ ಇದ್ದಂತೆಯೇ ಎಲ್ಲರೂ ಕೂಡ ಗಲಿಬಿಲಿಗೊಂಡಿದ್ದಾರೆ. ರಕ್ಷಣಾ ಸಿಬ್ಬಂದಿ ಕೂಡ ಆತನನ್ನ ಕರೆದುಕೊಂಡು ಕೆಳಗಡೆ ಹೋಗಿದ್ದಾರೆ. ಆತ ಕೈಯಲ್ಲಿ ಒಂದು ಶಾಲನ್ನ ಹಿಡ್ಕೊಂಡು ಹೇಗೆ ವೇದಿಕೆ ಮೇಲೆ ಜಿಗ್ದಿದ್ದಾನೆ ಅನ್ನೋದನ್ನ ಕೂಡ ನೋಡ್ತಾ ಇದ್ರೆ. ಕೆಳಗಡೆ ಇದ್ದಂತಹ ಯುವಕ ಅವನು ಇದ್ದಕ್ಕಂತ ಇದ್ದಂತೆ ಆ ವೇದಿಕೆ ಮೇಲೆ ಬಂದ್ಬಿಟ್ಟಿದ್ದಾನೆ. ಸಿದ್ದರಾಮಯ್ಯನವರ ಅಕ್ಕಪಕ್ಕದಲ್ಲೇ ಇದ್ದಂತಹ ರಕ್ಷಣಾ ಸಿಬ್ಬಂದಿ ಏನಿದ್ದಾರೆ ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ರೀತಿ ಭದ್ರತಾ ಲೋಪ ಆಗ್ಬಾರ್ದಾಗಿತ್ತು, ಆದ್ರೆ ಸದ್ಯಕ್ಕೆ ಆಗ್ಬಿಟ್ಟಿದೆ. ಅಂದ್ರೆ ಆತ ಹೋಗಿ ಶಾಲ್ ಹಾಕೋದಕ್ಕೋ ಅಥವಾ ಬೇರೆ ಏನು ಮಾಡೋದಕ್ಕೂ ಮುಂಚೆನೆ ಸದ್ಯಕ್ಕೆ ರಕ್ಷಣಾ ಸಿಬ್ಬಂದಿ ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಒಂದಷ್ಟು ಕಾಲ ಅಲ್ಲಿ ಗಲಿಬಿಲಿ ಅಂತೂ ಆಗಿತ್ತು ಕಾರ್ಯಕ್ರಮದಲ್ಲಿ.
ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಪ್ರಜಾ.
ನೋಡಿ, ಆತ ವೇದಿಕೆ ಮೇಲೆ ಏಕಾಏಕಿಯಾಗಿ ಜಿಗ್ದಿರುವಂತ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಮೊದಲು ಕೆಳಗಡೆ ಕೂತಿರ್ತಾನೆ ಅನ್ಸುತ್ತೆ, ಅಲ್ಲಿಂದ ತಕ್ಷಣನೇ ಬರ್ತಾನೆ, ವೇದಿಕೆ ಮೇಲೆ ಹತ್ಬಿಡ್ತಾನೆ. ಆ ಶಾಲನ್ನ ಕೂಡ ಕೈಯಲ್ಲಿ ಹಿಡ್ಕೊಂಡಿರ್ತಾನೆ. ಅವನು ಒಂದ್ ಶಾಲ್ ಹಾಕೊಂಡಿದ್ದಾನೆ, ಕೈಯಲ್ಲೂ ಒಂದ್ ಶಾಲ್ ಇದೆ. ಸಿದ್ದರಾಮಯ್ಯನವ್ರಿಗೆ ಆ ಶಾಲ್ ಹಾಕ್ಬೇಕು ಅನ್ಕೊಂಡು ಆ ರೀತಿ ಬಂದ ಅನ್ಸುತ್ತೆ. ಬಟ್ ಆ ರೀತಿ ಏಕಾಏಕಿಯಾಗಿ ಬಂದಿದ್ದಕ್ಕೆ ಅಲ್ಲಿದ್ದಂಥವರೆಲ್ಲ ಗಲಿಬಿಲಿ ಆಗ್ಬಿಟ್ರು. ಆ ಶಾಲನ್ನ ಕೂಡ ಆ ಕಡೆ ಎಸ್ತಿರೋದನ್ನ ನೀವು ನೋಡ್ತಾ ಇದ್ದೀರಾ. ಆ ರೀತಿ ಗಲಿಬಿಲಿಗೊಳ್ತಾ ಇದ್ದಂತೆ ರಕ್ಷಣಾ ಸಿಬ್ಬಂದಿ ಅಲ್ಲೇ ಅಕ್ಕಪಕ್ಕದಲ್ಲೇ ಇದ್ರಲ್ಲ, ಆತನನ್ನ ವಶಕ್ಕೆ ಪಡೆದುಕೊಂಡು ಕೆಳಗಡೆ ಕರೆದುಕೊಂಡು ಹೋಗಿದ್ದಾರೆ. ವೇದಿಕೆಯಿಂದ ಅಂದ್ರೆ ಮುಂಭಾಗದಲ್ಲಿ ಯಾವ ರೀತಿಯಾಗಿ ಹತ್ತಿ ಆ ಶಾಲನ್ನ ಹೊದಿಸ್ಲೇಬೇಕು ಅಂತ ಬಂದಿದ್ದೋ ಏನೋ ಗೊತ್ತಿಲ್ಲ, ಆದ್ರೆ ಆ ರೀತಿ ವರ್ತನೆ ಏನಿದೆ ಆ ವರ್ತನೆಯಲ್ಲಿರುವಂತಹ ಜನರಿಗೆ ಒಂದಷ್ಟು ಗಲಿಬಿಲಿ ಆಗೋದಕ್ಕೂ ಕೂಡ ಕಾರಣ ಆಗ್ಬಿಡ್ತು. ಎಸ್, ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ವಿಧಾನಸೌಧದಲ್ಲಿ ನಡೀತಾ ಇದ್ದಂತ ಒಂದು ಕಾರ್ಯಕ್ರಮ ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆ, ಆದ್ರೆ ಯುವಕನೋರ್ವ ಏಕಾಏಕಿಯಾಗಿ ವೇದಿಕೆ ಮೇಲೆ ನುಗ್ಬಿಟ್ಟಿದ್ದಾನೆ. ಶಾಲ್ ಹೊತ್ಸೋದಕ್ಕೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಶಾಲ್ ಹೊತ್ಸೋದಕ್ಕೆ ಬಂದಿದ್ನಾ ಏನ್ ಕತೆ ಅಂತ?
ಹೌದು ಸೌಖ್ಯ, ವಿಧಾನಸೌಧದ ಇವತ್ತಿನ ಪ್ರಜಾಪ್ರಭುತ್ವ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಈ ರೀತಿ ಏಕಾಏಕಿ ವೇದಿಕೆ ಮೇಲಿರುವ ಪ್ರಯತ್ನ ಮಾಡಿರುವುದರಿಂದ ಯುವಕನವರು ಮಾಡಿದ ಸನ್ನಿವೇಶ ಸಾಕಷ್ಟು ಗಲಭೆಯನ್ನು ಸೃಷ್ಟಿ ಮಾಡಿತ್ತು. ಅಂದ್ರೆ ಗೊಂದಲದ ಸನ್ನಿವೇಶವನ್ನು ನಿರ್ಮಾಣ ಮಾಡಿತ್ತು. ಮುಖ್ಯಮಂತ್ರಿಗಳನ್ನ ಅಭಿನಂದಿಸುವ ಸಲುವಾಗಿ ಅವರಿಗೆ ಶಾಲನ್ನ ಹಾಕುವುದಕ್ಕೋಸ್ಕರ ಆ ಯುವಕ ಅಲ್ಲಿ ವೇದಿಕೆ ವೇದಿಕೆಯನ್ನು ಏರುವಂತ ಪ್ರಯತ್ನವನ್ನ ಮಾಡಿದ. ಆದ್ರೆ ಆತನ ನಡೆಯಿಂದಾಗಿ ಕೆಲ ಕ್ಷಣ ಭದ್ರತಾ ಸಿಬ್ಬಂದಿಗಳು ಕೂಡ ಗೊಂದಲಕ್ಕೀಡಾಗುವಂತಹ ಸನ್ನಿವೇಶ ನಿರ್ಮಾಣ ಆಯಿತು. ಏಕಾಏಕಿ ಸಮಾರಂಭದಲ್ಲಿ ಉದ್ಘಾಟನೆಗೂ ಮೊದಲು ಮುಖ್ಯಮಂತ್ರಿಗಳು ಕುಳಿತಿರುವಂತಹ ಕಾಲದಲ್ಲಿ ಆ ಯುವಕ ಸಭೆಯ ನಿಯಮವನ್ನ ಪಾಲನೆ ಮಾಡದೆ, ಅಂದ್ರೆ ಅವಕಾಶವನ್ನ ಕೇಳಿದ್ರೆ ಕೊಡ್ತಿದ್ರು ಏನೋ ಗೊತ್ತಿಲ್ಲ, ಆದ್ರೆ ಏಕಾಏಕಿ ಅಲ್ಲಿದ್ದ ಆತ ನೆಗೆದು ವೇದಿಕೆ ಮುಂಭಾಗದಿಂದ ಮೇಲಿರುವ ಪ್ರಯತ್ನವನ್ನ ಮಾಡೋದ್ರಿಂದಾಗಿ ಅಲ್ಲಿದ್ದಂತಹವರೆಲ್ಲರೂ ಕೂಡ ಗಲಿಬಿಲಿಗೊಳಗಾದ್ರು. ಮುಖ್ಯಮಂತ್ರಿಗಳ ಭದ್ರತಾ ಸಿಬ್ಬಂದಿಗಳು ತಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗಿ ಆತನನ್ನ ಆ ಬದಿಗೆ ಕರೆದುಕೊಂಡು ಹೋದ್ರು. ಆ ಬಳಿಕ ಮುಖ್ಯಮಂತ್ರಿಗಳು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಆಪ್ತರಿಂದ, ಅಂದ್ರೆ ಭದ್ರತಾ ಸಿಬ್ಬಂದಿಗಳಿಂದಲೇ ಮಾಹಿತಿಯನ್ನ ಪಡೆದುಕೊಂಡು ಆತನನ್ನ ವಾಪಸ್ ಬರ್ಲಿಕ್ಕೆ ಹೇಳಿದ್ರು. ಆದ್ರೆ ಪ್ರೋಟೋಕಾಲ್ ಲೆಕ್ಕಾಚಾರದಲ್ಲಿ ಪೊಲೀಸರು ಆತನ ಗೊಂದಲದ ನಡವಳಿಕೆಯಿಂದಾಗಿ ಆತನನ್ನ ಕರೆದುಕೊಂಡು ಹೋಗಿದ್ರು. ಆ ಬಳಿಕ ಅವನನ್ನ ಬಿಡುಗಡೆ ಕೂಡ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಒಟ್ಟಲ್ಲಿ ಆತನ ನಡವಳಿಕೆ ಕ್ಷಣಕಾಲ ವಿಶ್ವ ದಾಖಲೆಯ ಕಾರ್ಯಕ್ರಮ ನಿರ್ಮಾಣ ಮಾಡುವ ವೇದಿಕೆಯಲ್ಲಿ ಆ ಗೊಂದಲವನ್ನು ಸೃಷ್ಟಿ ಮಾಡಿತ್ತು. ಬಳಿಕ ಅವನ್ನೆಲ್ಲವನ್ನ ಪರಿಹರಿಸಲಾಗಿದೆ. ಸೌಖ್ಯ.
ಓಕೆ, thank you Rakesh ಡೀಟೇಲ್ಸ್ಗೆ.
ಅಭಿಮಾನ, ಗೌರವ ಓಕೆ, ಆದ್ರೆ ಈ ರೀತಿಯಾಗಿ ವೇದಿಕೆ ಮೇಲೆ ದಿಢೀರಂತ ಜಿಗ್ದಿದ್ದಕ್ಕೆ ಕ್ಷಣಕಾಲ ಎಲ್ರಿಗೂ ಕೂಡ ಗಲಿಬಿಲಿ ಆಯ್ತು. ಆತನ ಆತ ಕೇಳ್ಕೊಂಡಿದ್ರೆ ಒಂದು ಅವಕಾಶ ಕೂಡ ಸಿಕ್ತಿತ್ತೇನೋ ಬೇರೆ ಸಂದರ್ಭದಲ್ಲಿ. ಆದ್ರೆ ಆದ್ರೆ ಈಗ ಅಲ್ಲಿ ಪ್ರೋಟೋಕಾಲ್ ಅನ್ನ ಪೊಲೀಸರು ಕೂಡ ಫಾಲೋ ಮಾಡ್ಬೇಕಾಗುತ್ತೆ. ಹಾಗಾಗಿ ಸಿದ್ದರಾಮಯ್ಯನವರೇ ಆತನನ್ನ ಈ ಕಡೆ ಬರೋದಕ್ಕೆ ಹೇಳಿ ಅಂದ್ರೂ ಕೂಡ ಪ್ರೋಟೋಕಾಲ್ ಪ್ರಕಾರ ಬೇಡ ಅಂತೇಳಿ ಏನಾದ್ರೂ ತೊಂದರೆ ಆಗಬಹುದು ಅನ್ನುವಂಥ ಕಾರಣಕ್ಕೆ ಆತನನ್ನ ಬಿಟ್ಟಿಲ್ಲ ಶಾಲ್ ಹೊತ್ಸೋದಕ್ಕೆ ಅಂತ. ಆದ್ರೆ ಈ ರೀತಿಯ ವರ್ತನೆ ಕಂಡಂತಹ ತಕ್ಷಣನೇ ವೇದಿಕೆ ಮೇಲೆ ಇದ್ದಂಥ ಎಲ್ಲಾ ಗಣ್ಯರು ಕೂಡ ಒಂದು ಕ್ಷಣ ಗಲಿಬಿಲಿಗೊಂಡ್ಬಿಟ್ಟಿದ್ದಾರೆ. ಏನ್ ಮಾಡೋದಕ್ಕೆ ಬಂದಪ್ಪ ಈತ ಅಂತ ಭಯ ಆಗಿದ್ದಂತೂ ನಿಜ.
ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ, ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ.